ನಮ್ಮ ಶರೀರ ಏನೈತಲ್ಲ, ಆ ಸಂಕಲ್ಪನ ಅದಕ್ಕೆ ಜಾಸ್ತಿ ಮಾಡ್ಕೊಂತದ ನಮ್ಮ ಸೂಕ್ಷ್ಮ ಶರೀರ ಅಥವಾ ನಮ್ಮ ಅಂತರ್ಮನಸ್ಸು ಅದಕ್ಕೆ ತಯಾರಾಗತ್ತೆ.
ಹ್ಞೂ ಹ್ಞೂ
ಎದಕ್ಕೆ ಈ ಪ್ರಯಾಣ ಮಾಡೋಕೆ ಸಿದ್ಧತೆ ಆಗತ್ತದ, ತಯಾರಾಗತ್ತೆ.
ಹ್ಞೂ
ಮತ್ತು ಅಂತರ್ಮನಸ್ಸಿಗೆ ಆರ್ಡ್ರ್ ಕೊಡುವಂಥ ವಿಧಿವಿಧಾನದ ಪ್ರಕಾರ ಆ ಸುಪ್ತ ಮನಸ್ಸಿಗೆ ಏನಪ್ಪ ಅಂತಂದ್ರೆ ಇದು ಶಕ್ತಿ ಹೆಚ್ಚು ಮಾಡಿದಂಗೆ ಆತು ಈ ಪ್ರಯಾಣ ಮಾಡೋದಕ್ಕಾಗಿ.
ಹ್ಞೂ
ಇನ್ನೂ ಒಂದು ದಾರಿ ಐತಿ, ಆನಾಪಾನಸತಿ ಧ್ಯಾನ ಅಂತ ಹೇಳ್ತಾರೆ.
ಹ್ಞೂ
ಆನಾಪಾನಸತಿ ಧ್ಯಾನ ಅಂತಂದ್ರೆ ಅದನ್ನು ದಿನಕ್ಕೊಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಮಾಡಿದ್ರೆ ಸಾಕು.
ಹ್ಞೂ
ಅದು ಉಸಿರನ್ನು ತಗೊಳ್ಳೋದು ಬಿಡೋದು ಬರುತ್ತಾ. ಉಸಿರು ತಗೊಳ್ಳೋ ಮುಂದೆ ಆ ಧ್ಯಾನನ ಹೇಳಿಬಿಡ್ತೇನೆ ಇಲ್ಲಿ.
ಹ್ಞೂ
ಅದನ್ನು ಉಸಿರು ತಗೊಳ್ಳುವಂಥ ಟೈಮ್ನಾಗ ಉಸಿರು ಒಳಗೆ ಎಷ್ಟಾದರೂ ಹೋಗಲಿ, ಹೊರಗಡೆನೇ ಎಷ್ಟಾದರೂ ಹೋಗಲಿ, ಅದನ್ನು ನೋಡುವಂಗಿಲ್ಲ.
ಹ್ಞೂ ಹ್ಞೂ
ಈ ನೆಟ್ಗೆ ಸೀದಾ ಕುಂದ್ರದು, ಸೀದಾ ಕುಂತ್ಕೊಂಡು ಆಸನ ಅವ್ರು ಸಿದ್ಧಾಸನಾರ ಹಾಕಲಿ, ಪದ್ಮಾಸನಾರ ಹಾಕಲಿ, ಅಥವಾ ಕುರ್ಚದ ಮೇಲೆ ಕುಂತಾರ ಮಾಡಲಿ, ಇದು ಸೀದಾ ಇರ್ಬೇಕು ಯಾವುದೇ ಸಾಧನೆ ಮಾಡ್ಬೇಕಾದ್ರೂ.
ಹ್ಞೂ ಹ್ಞೂ ಓಕೆ.
ಉಸಿರನ್ನು ಏನು ಮಾಡೋದು, ಈ ಮೂಗಿನ ಹೊಳ್ಳೆದವಲ್ಲ ಎರಡು, ಆ ಹೊಳ್ಳೆ ಮೇಲೆ ಲಕ್ಷ್ಯ ಇಡ್ಬೇಕು, ಕಣ್ಣು ಮುಚ್ಚಿ.
ಹ್ಞೂ ಹ್ಞೂ
ಆ ಹೊಳ್ಳೆ ಮೇಲೆ ಹೊಳ್ಳೆ ಎರಡು ಹೊಳ್ಳೆ ಮೇಲೆ ಲಕ್ಷ್ಯ ಇಡಬೇಕು. ಉಸಿರು ಒಳಗೆ ಎಷ್ಟಾದರೂ ಹೋಗಲಿ ಎಷ್ಟಾದರೂ ಬರಲಿ ಅದನ್ನು ನೋಡೋಂಗಿಲ್ಲ.
ಹ್ಞೂ
ಆ ಹೊಳ್ಳೆ ಮ್ಯಾಗ ಲಕ್ಷ್ಯ ಇಟ್ಟು ಅದನ್ನು ಉಸಿರನ್ನ ಗಮನಿಸ್ಕೊಂತ ಹೋಗೋದು.
ಹ್ಞೂ
ಇದನ್ನು ಗಮನಿಸ್ಕೊಂತ ಹೋಗೋದು ಆನಾಪಾನಸತಿ ಧ್ಯಾನ.
ಹ್ಞೂ
ಇದನ್ನು ದಿನಕ್ಕೊಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಮಾಡಬೇಕು. ಅದಕ್ಕೆ ಹೆಚ್ಚು ಮಾಡಿದ್ರೆ ಇನ್ನೂ ಒಳ್ಳೆಯದು.
ಹ್ಞೂ
ಸಣ್ಣ ಮಕ್ಕಳಿಗೆ ಈ ಧ್ಯಾನ ಮಾಡೋದ್ರಿಂದ ಏಕಾಗ್ರತೆ ಬರ್ತೈತೆ, ಮತ್ತು ಈ ಒಂದು ಸಾಧನೆ ಮಾಡೋರಿಗೆ ಏಕಾಗ್ರತೆ ಬರುತ್ತೆ.
ಹ್ಞೂ ಹ್ಞೂ
ಈ sukshma sharirayana ಮಾಡುವಂಥವ್ರು ಇದನ್ನು ಕಂಟಿನ್ಯೂ ಆಗಿ ಒಂದು ಮೂರು ತಿಂಗಳು ಮಾಡಿದ್ರಂದ್ರೆ ಅವರು ಒಂದು ಏಕಾಗ್ರತೆ ಹೆಚ್ಚಾಗಿ ಈ ಒಂದು ಪ್ರಯಾಣ ಮಾಡೋದಕ್ಕೆ ಅವ್ರಿಗೆ ಚಿತ್ತ ಏಕಾಗ್ರತೆ ಆಗಿ ಇದು ಪ್ರಯಾಣ ಜಲ್ದಿ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಇದು ಒಂದು ಆಪ್ಷನ್ ಅದನ್ನು ಮಾಡೋಕೆ.
ಹ್ಞೂ
ಅಂದ್ರೆ ತಯಾರಿ ಈ ಒಂದರ್ಲಿಂದ ಆಗಲ್ಲ ಎಲ್ಲವೂ ಕೂಡಲಿ ಅಂತ ಹೇಳಕತ್ತೀನಿ ನಾನು.
ಹ್ಞೂ
ಒಂದು ಅಂತರ್ ಮನಸ್ಸಿಗೆ ಆರ್ಡ್ರ್ ಕೊಡೋದು, ಎರಡನೇದು ಆನಾಪಾನಸತಿ ಧ್ಯಾನ ಮಾಡೋದು.
ಹ್ಞೂ ಹ್ಞೂ
ಅಂದ್ರೆ ಆನಾಪಾನಸತಿ ಧ್ಯಾನ ಮುಗಿಯೋದಕ್ಕಿಂತ ಮು ಅದನ್ನು ಮಾಡೋದಕ್ಕಿಂತ ಮುಂಚೆ ಅಂತರ್ ಮನಸ್ಸಿಗೆ ಆರ್ಡ್ರ್ ಕೊಡಬೇಕು.
ಹ್ಞೂ
ಅದು ಮುಗಿದ ಮ್ಯಾಗ ಧ್ಯಾನ, ಅಥವಾ ಹಿಂದಗಡೆ ಅದನ್ನು ಮಾಡಿದ್ರೆ ನಡೀತೈತೆ.
ಹ್ಞೂ
ಮತ್ತು ಇನ್ನೂ ಅನುಕೂಲ ಆಗಬೇಕು ಅಂದ್ರೆ ಕಾರ್ನೇಲಿ ಅಂತ ಕಾರ್ನೇಲಿಯನ್ ಅಂತೇಳಿ ಕೆಂಪು ಬಣ್ಣದ್ದು ಒಂದು ಕ್ರಿಸ್ಟಲ್ ಸಿಗುತ್ತೆ.
ಹ್ಞೂ
ನಾನು ಹಂಪಿ ಒಳಗೆ ಒಂದು ಐವತ್ತು ಅರವತ್ತು ರೂಪಾಯಿ ಕೊಟ್ಟು ತಂದಿದ್ದೆ ಅದನ್ನು.
ಹ್ಞೂ
ಅದ್ರ ಹೆಸರು ಕಾರ್ನೇಲಿಯನ್ ಅಂತ ಹೇಳ್ತಾರೆ.
ಹ್ಞೂ
ಅದನ್ನು ಲಾಕೆಟ್ ಮಾಡಿಸಿ ಕೊಳ್ಳಾಗ ಅಥವಾ ಒಂದು ಕಡೆ ಎಲ್ಲಾರ ಬೆಳ್ಳೊಳಗೆ ಎಲ್ಲೋ ಒಂದು ಕಡೆ ಅದನ್ನು ಧಾರಣೆ ಮಾಡ್ಬೇಕು.
ಹ್ಞೂ
ಲಾಕೆಟ್ ಮಾಡಿಸಿ ಕೊಳ್ಳಾಗ ಹಾಕೊಳ್ಳೋದು ಭಾಳ ಒಳ್ಳೇದು.
ಹ್ಞೂ
ಅದನ್ನು ಹಾಕ್ಕೊಂಡ್ರಂದ್ರೆ ಆ ಕಾರ್ನೇಲಿಯನ್ ಗುಣ ಏನೈತೆ ಅಂದ್ರೆ ಮನುಷ್ಯಂದು ಸೂಕ್ಷ್ಮ ಶರೀರ ಶುದ್ಧೀಕರಣ ಮಾಡಿ ಅದು ಆದಷ್ಟು ದೌಡು ಈ ಒಂದು ಪ್ರಕ್ರಿಯೆ ನಡೆಯೋದಕ್ಕೆ ಸಹಾಯ ಮಾಡುತ್ತದ.
ಹ್ಞೂ ಹ್ಞೂ
ಕಾರ್ನೇಲಿಯನ್ ಅಂತ ಬರ್ತತೆ ಕ್ರಿಸ್ಟಲ್, ಹೊರಗಡೆ ಸಿಗುತ್ತೆ.
ಓಕೆ. ಹ್ಞೂ ಹ್ಞೂ
ಇವು ಈ ಜ್ಯುವೆಲರಿ ಶಾಪ್ನಾಗೆಲ್ಲ ಸಿಗ್ತತೆ.
ಹ್ಞೂ
ಹ್ಞೂ ಅದೇನು ಹೆಚ್ಚಿನ ರೇಟಿಂದ ಅಲ್ಲದು, ಒಂದು ನೂರು ರೂಪಾಯಿ ಒಳಗೆ ಐತದ.
ಹ್ಞೂ ಹ್ಞೂ
ಇವನ್ನೆಲ್ಲವನ್ನು ಮಾಡಿ ಇದನ್ನೇನ ಪ್ರ ಪ್ರಯೋಗನ ಹಗಲೊತ್ತು ಮಾಡೋದು ಅಲ್ಲದ, ಈ ಮನ್ಕೊಂಡು ಮಾಡುವಂಥ ಪ್ರಯೋಗ ಏನೈತಿ ಇದನ್ನು ರಾತ್ರಿ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಏನು ಉಳ್ದವು ಏನದಾವ ಅವ್ರಿಗೆ ಯಾವಾಗ ತಿಳಿತಾವ ಮಾಡಲ್ರಕ್ಕ ಟೈಮ್ ಸಿಕ್ಕಾಗ.
ಹ್ಞೂ ಹ್ಞೂ
ಇದನ್ನು ಮನ್ಕೊಂಡು ಟೈಮ್ನಾಗ ವಾತಾವರಣ ಹೆಂಗಿರ್ಬೇಕು ಅಂತಂದ್ರೆ ಅಷ್ಟು ಕಾವು ಇರಬಾರ್ದು, ಅಷ್ಟು ತಂಪಿರಬಾರ್ದು.
ಹ್ಞೂ
ಮತ್ತು ವಾತಾವರಣ ಅವ್ರ ಶರೀರಕ್ಕೆ ಹಿತ ಆಗುವಂಗಿರ್ಬೇಕು, ಬಟ್ಟೆನೂ ಸಹಿತ ಸಡ್ಲಿರ್ಬೇಕು.
ಹ್ಞೂ
ಮತ್ತು ಇವ್ರು ಅದನ್ನು ಮಾಡುವಂಥ ರೂಮ್ನೊಳಗೆ ಇವ್ರನ್ನ ಬಿಟ್ಟು ಇನ್ನೊಬ್ರು ಯಾರೂ ಇರಬಾರ್ದು.
ಹ್ಞೂ
ಮತ್ತೊಬ್ರು ಇದ್ರಂದ್ರೆ ಇದು ಆಗಲ್ಲ.
ಹೌದಾ?
ಅವ್ರ ಶರೀರದೊಳಗೆ ಏನಾರ ನೆಗೆಟಿವ್ ಶಕ್ತಿ ಇದ್ವು ಅಂದ್ರೆ, ಅವ್ರ ಚಕ್ರದೊಳಗೆ ಏನಾರ ಒಡಕಿದ್ವು ಅಂದ್ರೆ ಇವ್ದು ಇವ್ರಿಗೆ ಅದು ಎಫೆಕ್ಟ್ ಹೊಡಿತೈತಿ.
ಓಕೆ. ಹ್ಞೂ ಹ್ಞೂ
ಅದಕ್ಕೆ ಅಂಥವ್ರು ಯಾರೂ ಇರಬಾರ್ದು. ಒಟ್ಟಿನೊಳಗೆ ಚಲೋ ಇದ್ದವ್ರು ಇದ್ರು ಯಾರೂ ಇರಬಾರ್ದು ಅಲ್ಲಿ, ಇವರೊಬ್ಬ ಇರಬೇಕು.
ಹ್ಞೂ ಹ್ಞೂ
ಅದನ್ನು ನೆಲದ ಮೇಲೆ ಮಾಡಬೇಕು.
ಹ್ಞೂ
ಅಲ್ಲಿಂದ ಅವ್ರ ಶರೀರ ಬಿಟ್ಟು ಹೊರಗಡೆ ಹೋದ್ಬಿಟ್ಲೆ ಒಂದನೇ ದಿನ ಸ್ವಲ್ಪ ಅಲ್ಲೇ ಮನೆ ಆಸ್ಪಾಸಿನಾಗ ತಿರ್ಗಾಡೋಕೆ ನಡೀತಾ, ಆಮೇಲೆ ಎರಡನೇ ದಿನ ಸ್ವಲ್ಪ ದೂರ ಹೋಗೋದು, ಮೂರನೇ ದಿನ ಇನ್ನೂ ಸ್ವಲ್ಪ ದೂರ, ಆಮೇಲೆ ಮುಂದೆ ಕ್ರಮೇಣ ಅವ್ರು ಎಲ್ಲಿ ಬೇಕಾದರೂ ಹೋಗ್ಬೋದು.
ಹ್ಞೂ ಪ್ರಾಕ್ಟೀಸ್ ಮಾಡೋದು ಇದು ಹತ್ತತ್ರ ಪ್ರಾಕ್ಟೀಸ್ ಮಾಡೋದು.
ಪ್ರಾಕ್ಟೀಸ್ ಮಾಡೋದು.
ಹಾಂ.
ಹಾಂ, ಇದನ್ನು ಮೂರು ತಿಂಗಳು ಸತತವಾಗಿ ಮಾಡಿದ್ರೆ ಆಗತ್ತದು.
ಹ್ಞೂ
ಈ ಸಣ್ಣ ಮಕ್ಳು ಇರ್ತಾವಲ್ಲ, ಹದಿನೈದು ವರ್ಷದ ಒಳಗಿನವ್ರಿಗೆ ಒಂದು ಹದಿನೈದರಿಂದ ಇಪ್ಪತ್ತಿಂದಾಗ ಆಗತ್ತೆ, ಅಥವಾ ಒಂದು ತಿಂಗಳದಾಗ ಆಗತ್ತೆ.
ಹ್ಞೂ ಹ್ಞೂ
ವಯಸ್ಸು ಜಾಸ್ತಿ ಆಗಿತ್ತಪ್ಪ ಅಂದ್ರೆ ಮೂರು ತಿಂಗಳು ಹಿಡಿತೈತಿ.
ಹ್ಞೂ
ಇದನ್ನು ಮಾಡೋ ಟೈಮ್ ರಾತ್ರಿ ಹನ್ನೆರಡು ಗಂಟೆ.
ಹ್ಞೂ
ಆವಾಗ ಇದನ್ನು ಮಾಡ್ಬೇಕು. ವಾತಾವರಣ ಶಾಂತಿ ಇರುತ್ತೆ, ಗದ್ದಲ ಇರೋದಿಲ್ಲ.
ಹೌದು.
ಮತ್ತು ಇದನ್ನು ಮಾಡುವಂಥ ಟೈಮ್ನೊಳಗೆ ಇವ್ರ ಶರೀರ ಸುತ್ತಲದ ಪಿರಾಮಿಡ್ ಹಾಕ್ಬೇಕು.
ಹ್ಞೂ
ಅಂದ್ರೆ ಅದನ್ನು ಮಾಡೋದಕ್ಕಿಂತ ಮುಂಚೆ ಏನಪ್ಪ ಅಂತಂದ್ರೆ ಒಂದು ಐದು ನಿಮಿಷ ಪಿರಾಮಿಡ್ ಹಾಕ್ಬೇಕು. ಒಂದು ಪಿರಾಮಿಡನ್ನು ಕಲ್ಪನೆ ಮಾಡ್ಕೊಳ್ಳೋದು.
ಹ್ಞೂ
ಕಲ್ಪನೆ ಮಾಡ್ಕೊಳ್ಳೋರು ಎಷ್ಟು ಶಕ್ತಿ ಐತೆ ಅಂದರೆ ಈ ಜಗತ್ತು ಕಲ್ಪನೆಯಿಂದ ಹುಟ್ಟೈತೆ.
ಹ್ಞೂ
ಅದು ಕಲ್ಪನೆಯಿಂದ ಹುಟ್ಟಿದ ಕಾರಣಕ್ಕೆ ನಾವು ಕಲ್ಪನೆ ಮುಖಾಂತರ ಪಿರಾಮಿಡ್ ಹಾಕ್ಕೋಬೇಕು.
ಹ್ಞೂ
ಒಂದು ಏನಪ್ಪ ನಮ್ಮ ಮನ್ಕೊಂಡಂಥ ಜಾಗ ಸುತ್ತರದ ಪಿರಾಮಿಡ್ ಹಾಕಿ, ಅದ್ರ ಮ್ಯಾಗ ಇನ್ನೊಂದು ಪಿರಾಮಿಡ್ ಹಾಕಿ, ಅದ್ರ ಮ್ಯಾಗ ಇನ್ನೊಂದು ಪಿರಾಮಿಡ್ ಹಾಕಿ, ಟೋಟಲಾಗಿ ಮೂರು ಪಿರಾಮಿಡ್ ಒಂದ್ರ ಮ್ಯಾಗ ಒಂದು ಬೀಳ್ತಾವೆ.
ಹ್ಞೂ ಹ್ಞೂ
ಅದು ಏನಪ್ಪ ಅಂದ್ರೆ ಇವರು ಯಾವ್ದಾರ ಕಲ್ಪನೆ ಮಾಡ್ಬೋದು, ಕಾಜಿಂದರ ಕಲ್ಪನೆ ಮಾಡ್ಬೋದು ಅಥವಾ ಇನ್ಯಾವ್ದಾರ ಕಲ್ಪನೆ ಮಾಡಿ ಅದ್ರೊಳಗೆ ವಿಶ್ವಶಕ್ತಿನ ತುಂಬಿಸ್ಬೇಕು.
ಹ್ಞೂ
ಅಂದ್ರೆ ವಿಶ್ವ ಒಂದು ಮೇಲೆ ಆಕಾಶದಕ್ಕಿಂತ ಮೇಲೆ ಏನು ವಿಶ್ವಶಕ್ತಿ ಎಲ್ಲದಕ್ಕೆ ಜಾಯಿಂಟಾಗೇ ಇರುತ್ತೆ, ಆಕಾಶದಿಂದ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಬಿಳಿ ಬಣ್ಣ ಹೋಗಿ ಅದ್ರೊಳಗೆ ತುಂಬಕ್ಕೊಳಕತೈತಿ ಅಂತೇಳಿ ಕಲ್ಪನೆ ಮಾಡಿಕೊಂಡು ಅದನ್ನು ಹೋಗಿ ತುಂಬಿಸ್ಬೇಕು. ಆ ವಿಶ್ವಶಕ್ತಿನ ಅದ್ರೊಳಗೆ ತುಂಬಾಕತೈತಿ ಅಂತೇಳಿ ಇದನ್ನು ಒಂದು ಐದು ನಿಮಿಷ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಆ ನಂತರ ಇದನ್ನು ನಾವು ಸೂಕ್ಷ್ಮ ಶರೀರನ ಮಾಡಿ ಶರೀರ ಹೊರಗಡೆ ಹೋದ್ರೂ ಸಹಿತ ನಮ್ಗೆ ಯಾವ ಯಾವುದೂ ಎಫೆಕ್ಟ್ ಆಗಂಗಿಲ್ಲ. ಈ ಈ ಪಿರಾಮಿಡ್ ರಕ್ಷಣೆ ಆಗಿರುತ್ತೆ.
ಅದು ರಕ್ಷಣೆ ಇರುತ್ತೆ ಅಲ್ಲಿ.
ಸ್ಥೂಲ ಶರೀರಕ್ಕೂ ಮತ್ತು ಸೂಕ್ಷ್ಮ ಶರೀರಕ್ಕೂ ಅದು ರಕ್ಷಣೆ ಇರುತ್ತೆ.
ಹ್ಞೂ
ಯಾವುದೂ ನೆಗೆಟಿವ್ ಎನರ್ಜಿ ಆಗಲಿ ಮತ್ತೊಂದಾಗಲಿ ಅದ್ರೊಳಗೆ ಬರೋಂಗಿಲ್ಲ.
ಹ್ಞೂ
ಇವ್ರಿಗೆ ಹೊರಗಡೆ ಹೋದಾಗ ತೊಂದರೆ ಆಗೋದಿಲ್ಲ, ಅದು ರಕ್ಷಣೆ.
ಹ್ಞೂ
ಅದು ಐದು ನಿಮಿಷ ನಾವು ಪಿರಾಮಿಡ್ ಕಲ್ಪನೆ ಮಾಡಿದ್ವಿ ಅಂದ್ರೆ ಅದು ಇಪ್ಪತ್ನಾಲ್ಕು ತಾಸು ಕಾಯ್ತೈತಿ.
ಸೂಪರ್. ಹ್ಞೂ
ಇಪ್ಪತ್ನಾಲ್ಕು ತಾಸು ಆ ಮನುಷ್ಯನೊಳಗೆ ಏನೂ ಪ್ರವೇಶ ಆಗಂಗಿಲ್ಲ.
ಹ್ಞೂ ಪ್ರೊಟೆಕ್ಷನ್ ಇದು.
ಇದು ಹಾಂ ರಕ್ಷಣೆ ಇದು.
ಹ್ಞೂ
ಇದನ್ನು ಮಾಡಿದ ನಂತರ ಅದನ್ನು ಪ್ರಯಾಣ ಮಾಡಬೇಕು. ಪ್ರಯಾಣ ಮಾಡಿದಾಗ ಇವ್ರು ಎಷ್ಟೋ ದೂರ ಹೋದ್ರೂ ಇವರು ಇಲ್ಲ ಇಟ್ಟರು ಶರೀರಕ್ಕೂ ಮನ್ಕೊಂಡಿರೋ ಶರೀರಕ್ಕೂ ಆ ಹೊರಗಡೆ ಹೋಗ್ತಿರೋ ಸೂಕ್ಷ್ಮ ಶರೀರಕ್ಕೂ ಒಂದು ಬೆಳ್ಳಿದ ಒಂದು ಇದು ದಾರದಂಥದ್ದು ಕನೆಕ್ಷನ್ ಇರುತ್ತೆ, ಅದು ಕಟ್ ಆಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಯಾರಾದರೂ ಬಂದು ಮುಟ್ಟಿದ್ರು ಅಂತಂದ್ರೆ ಅಲ್ಲಿ ಗೊತ್ತಾಗತ್ತದು.
ಹ್ಞೂ ಸೂಚನೆ, ಯಾರೋ ಬಂದು ಬಾಡಿನ ಮುಟ್ತಾವ್ರೆ ಅಂತ.
ಹಾಂ, ಇದನ್ನು ಮುಟ್ಟಿದ ಕೂಡಲೇ ಅಲ್ಲಿ ಗೊತ್ತಾಗತ್ತದ, ಗೊತ್ತಾಕತಿ.
ಹ್ಞೂ
ಮತ್ತು ಅವರು ಅಲ್ಲಿಂದ ಅತಿ ಸ್ಪೀಡಾಗಿ ಬಂದು ಅದ್ರೊಳಗೆ ಪ್ರವೇಶ ಆಕಾರ.
ಓಕೆ.
ಅಲ್ಲಿ ಅಲ್ಲಿಂದ ವಾಪಸ್ ಬರ್ಬೇಕಾದ್ರೂ ಸಹಿತ ಇದ್ರೊಳಗೆ ಏಕದಮ್ ಬಂದು ಪ್ರವೇಶ ಆಗಂಗಿಲ್ಲ, ನಿಧಾನವಾಗಿ ಅಲ್ಲಿ ಮ್ಯಾಲೆ ಕುಂತು ಮನ್ಕೊಂಡು ಮತ್ತು ಸ್ವಲ್ಪ ಅಷ್ಟ ಮನ್ಕೋಬೇಕಾಗತ್ತೆ, ಒಂದು ನಿಮಿಷ ಎರಡು ನಿಮಿಷ ಮನ್ಕೋಬೇಕು, ಎಲ್ಲ ಅದಕ್ಕೆ ಇದಾಕೈತಿ, ಹಾಂ ಸೆಟ್ ಆಗತ್ತೆ.
ಹ್ಞೂ ಹ್ಞೂ ಸೆಟ್ ಆಗಬೇಕು ಬಾಡಿಗೆ.
ಮತ್ತು ಇವು ರಕ್ತ ಸಂಚಾರ ಎಲ್ಲ ಸರಳವಾಗಿ ಸುಸೂತ್ರವಾಗಿ ಎಲ್ಲ ಚಾಲು ಆಕೈತೆ.
ಹ್ಞೂ ಹ್ಞೂ
ಅವಾಗ ನಿಧಾನವಾಗಿ ಎಲ್ಲ ಆಗ್ಬೇಕು ಇವು.
ಓಕೆ.
ಈಗ ಪಲ್ಲಂಗದ ಮ್ಯಾಗ ಯಾಕೆ ಮನ್ಕೋಬಾರ್ದಂದ್ರೆ ಇದ್ರ ಮೇಲೆ ಮನ್ಕೊಂಡು ಅದನ್ನು ಪ್ರ ಆ ಟೈಪ್ ನಾವು ಹೊರಗಡೆ ಹೋದಾಗ ಅದು ವಾಪಸ್ ಬಂದು ಸೇರ್ಕೊಂತೈತಿ.
ಹ್ಞೂ
ಕೆಲವು ಮಂದಿ ಜಲ್ದಿ ಸೇರ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾರೆ.
ಹ್ಞೂ
ಹಂಗೆ ಜಲ್ದಿ ಸೇರ್ಕೊಳ್ಳೋಕೆ ಪ್ರಯತ್ನ ಮಾಡ್ರೆ ಅದು ಹಿಂಗೆ ಪುಟದ ಬಿದ್ದಂಗೆ ಅನುಭವ ಆಗತ್ತೆ.
ಹ್ಞೂ
ಪುಟದ ಬಿದ್ದಂಗೆ ಅನುಭವ ಆದ್ರೆ ಇದ್ರಲ್ಲಿಂದ ತಳಗೆ ಬಿದ್ರಪ್ಪ ಅಂದ್ರೆ ಏನಾಕೈತೆ, ಕೈಕಾಲಿಗೆ ಪೆಟ್ಟು ಬೀಳ್ತಾವು.
ಹ್ಞೂ ದೇಹ. ಹೌದು ಹೌದು.
ಆ ಕಾರಣಕ್ಕೆ ಇದ್ರ ಮೇಲೆ ಅವ್ನು ಮಾಡಂಗಿಲ್ಲ, ನೆಲದ ಮ್ಯಾಗ ಮಾಡ್ಬೇಕು,
ಆ ದೇಹಕ್ಕೇನು ತೊಂದರೆ ಆಗಲ್ಲ ಆಗ.
ತೊಂದರೆ ಆಗಬಾರ್ದು.
ಹ್ಞೂ
ಇಲ್ಲಿ ಮಾಡ್ಯಾರ ತೊಂದರೆ ಆಗತ್ತೆ, ಇದರಿಂದ ಕೆಳಗೆ ಬಿತ್ತಾರ ತೊಂದರೆ ಆಗತ್ತೆ.
ಹ್ಞೂ ಹ್ಞೂ
ಈ ಕಾರಣದಿಂದ ಅದರದ್ದು ವಿಧಿವಿಧಾನ ಎಲ್ಲ ನಾ ಹೇಳೀನಿ.
ಹ್ಞೂ
ಇದನ್ನು ನೋಡುವಂಥವ್ರಿಗೆ ಏನು ನಾವು ಇದನ್ನು ನಿಮ್ಮ ಚಾನಲ್ ನೋಡಕತ್ತಾರಲ್ಲ, ಈ ಒಂದು ವಿದ್ಯೆನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಾನು ವಿಚಾರ ಇಟ್ಟು ಹೇಳೀನಿ.
ಹೌದು ಹೌದು. ಈ
ಇದನ್ನೇನಾದ್ರು ದುರುಪಯೋಗ ಮಾಡ್ಕೊಂಡ್ರಂದ್ರೆ ಮತ್ತು ಅಡ್ರೆಸ್ ಇಲ್ದಂಗೆ ನಿರ್ನಾಮ ಆಕಾರ ಅವರು.
ಹ್ಞೂ ಸೊ ಇದು ಒಂದು ನಿಯಮಗಳೇನಾವೆ ಅವುಗಳನ್ನ ಎಲ್ಲ ಅಚ್ಚುಕಟ್ಟಾಗಿ ಫಾಲೋ ಅಪ್ ಮಾಡಬೇಕು.
ಎಲ್ಲ ನಿಯಮಗಳನ್ನು ಹೇಳೀನಿ ನಾನು.
ಹ್ಞೂ ಸೊ
ಮತ್ತು ಇದನ್ನು ಮಾಡ್ಬೇಕಾದ್ರೆ ಅವ್ರೊಳಗೆ ಯಾವ್ದಾರ ಭೂತ ಪ್ರೇತ ಯಾವಾರ ಸೇರ್ಕೊಂಡಿದ್ವು ಅಂದ್ರೆ, ಚಕ್ರದೊಳಗೆ ಏನಾರ ಭಿನ್ನತೆ ಇದ್ದು ಒಡೆದಿದ್ದು ಇದ್ರೆ, ಚಕ್ರಗಳು ಏನಾರ ಸ್ವಲ್ಪ ಏರ್ಪೇರಾಗಿದ್ರೆ, ಶರೀರ ಅನಾರೋಗ್ಯ ಇದ್ರೆ ಸೂಕ್ಷ್ಮ ಶರೀರ ಏನೂ ಆಗಂಗಿಲ್ಲ, ಮಾಡೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ ಮಾಡೋಕ್ಕಾಗಲ್ಲ. ಹ್ಞೂ
ಎಲ್ಲ ಶರೀರ ಆರೋಗ್ಯದಿಂದ ಇರಬೇಕು, ನಿರೋಗಿಯಾಗಿರ್ಬೇಕು, ಮತ್ತು ಅವನ ಚಕ್ರಗಳು ಸರಿಯಾಗಿರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಅಂಥ ವ್ಯಕ್ತಿ ಮಾತ್ರ ಇದನ್ನು ಮಾಡೋಕ್ಕೆ ಸಾಧ್ಯ.
ಹ್ಞೂ
ಶರೀರದೊಳಗೆ ಏನಾರ ತೊಂದರೆ ಇದ್ದು ಅಥವಾ ಸೂಕ್ಷ್ಮ ಶರೀರಕ್ಕೆ ಏನಾರ ತೊಂದರೆ ಇದ್ದು, ಚಕ್ರಗಳು ಏನಾರ ಏರ್ಪೇರಾಗಿ ಅಥವಾ ಅದು ಒಡೆದಿದ್ದು ಮತ್ತೊಂದು ಆಗಿದ್ದು ಇದ್ದ ಮನುಷ್ಯಾಗ ಇದನ್ನು ಮಾಡೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ
ಮತ್ತು ಎಲ್ಲ ಕೆಲವು ಮಂದಿ ಕೇಳ್ತಾರೆ, ನಾವು ಮಾಡೋಕ್ಕೆ ಪ್ರಯತ್ನ ಪಟ್ಟರು ಆಗಲಿಲ್ಲ ಅಂತ ಹೇಳ್ತಾರೆ.
ಹ್ಞೂ
ಅದಕ್ಕೆ ಇದು ಕಾರಣ ಹೇಳ್ಬೇಕಾಗ್ತದೆ.
ಓಕೆ, ಸೂಪರ್ ಸರ್. ಇದೊಂದು ಒಳ್ಳೆಯ ವಿಚಾರ ಸೂಕ್ಷ್ಮ ಶರೀರದ ಬಗ್ಗೆ. ನೆಕ್ಸ್ಟ್ ಈಗ ಮುಂದೆ ಇನ್ನೊಂದು ಬೇರೆ ವಿಚಾರಗಳು ಮಾತಾಡೋಣ.